ಕೊಡ್ಲಿಲ್ಲ ನನಗೆ.
ಅವನು ನಾನ, ಇವನು ನಾನ.
ಹೌದ್ರಿ ಅಜ್ಜಾರ, ಅದ ನಂಬಿ ಬಂದೇನ್ರಿ ಅಜ್ಜಾರ. ಸಾಲ ಭಾಳ ಆಗೈತೆ ರೀ.
ದುಡಿಮೆ ಮಾಡ್ರಿ ಅಜ್ಜರ.
ದುಡಿಮೆ ಇಲ್ರಿ, ಸಾಲ ಇಲ್ರಿ, ಮಕ್ಕಳ ಫೀಸ್ ಕಟ್ಬೇಕ್ರಿ.
ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ. ಅಮಾಸೆ ಹಚ್ರಿ.
ಕಾಯ್ಕ ಮಾಡ್ಬೇಕು ನನಗೆ
ಮಾಡ್ತೀನಿ ರೀ ಅಜ್ಜಾರ.
ಮೊದಲು ಕಾಯ್ಕ.
ಹ್ಞೂ ರೀ ಅಜ್ಜಾರ, ಮಾಡ್ತೇನೆ ರೀ.
ಊರಾಗ ಜುಮ್ಮಾ ಮಸ್ತ್ ಐತ್ರಿ, ಅಲ್ಲಿ ಬರ್ರಿ.
ಹ್ಞೂ ರೀ.
ದುಡಿಮೆ ಮಾಡ್ಬೇಕು,
ಹ್ಞೂ ರೀ ಅಜ್ಜಾರ.
ದೇವ್ರ ಪ್ರಾರ್ಥನಾ ಮಾಡ್ಬೇಕು,
ಹ್ಞೂ ರೀ ಅಜ್ಜಾರ.
ದೇವ್ರ ಸೇವಾ ಮಾಡ್ಬೇಕು,
ಮಾಡ್ತೇನೆ ರೀ ಅಜ್ಜಾರ.
ದೇವ್ರ ಪೂಜೆ ಮಾಡ್ಬೇಕು.
ಹ್ಞೂ ರೀ.
ನಿಮ್ಮ ಮಂದಿಯವ್ರಿಗೆ ಕೈ ಮುಗುದಿಲ್ಲ ನೀನು.
ಮುಗ್ದೈತೇನು ರೀ ಅಜ್ಜಾರ. ಹೋಗಿಲ್ಲ ರೀ ಸದ್ಯಕ್ಕೆ, ಸನೇದ್ರಾಗ ಹೋಗಿಲ್ಲ ರೀ, ಮನೆ ದೇವ್ರಿಗೆ ಹೋಗಿಲ್ಲ ರೀ. ಯಾವ ಕಡೆ ಹೋಗ್ಲಿ, ಏನು ಬೇಡ್ಕೊಂಡು?
ಇಲ್ಲೆಲ್ಲ ಮೂಡ್ತೈತೆ ನನಗೆ.
ಹ್ಞೂ ರೀ ಅಜ್ಜಾರ.
ಮಂಡ್ಯವ್ರಿಗೆ ಕೈ ಮುಗುದಿಲ್ಲ ಅಂದ್ರೆ ಏನಪ್ಪಾ, ಮಂಡ್ಯವ್ರಿಗೆ ಹೋಗಿಲ್ಲ,
ಹೌದು
ಹ್ಞೂ ರೀ.
ಹೌದನಲ್ಲ?
ಹೌದು ಹೌದು.
ಹೌದು ರೀ ಅಜ್ಜಾರ.
ಮತ್ ನಿಮ್ಮ ಮಂಡ್ಯವ್ರು ಬಿಟ್ಟು
ಹ್ಞೂ ರೀ.
ನಂದೇನೇನು ಆಟ ನಡುದಿಲ್ಲ.
ಹ್ಞೂ ರೀ ಅಜ್ಜಾರ, ನಡ್ಕೊಂತೀನಿ ರೀ ಮನೆ.
ಅವ್ರು ಬಂದು ನಿಂತಾರೆ, ಈಗ ಹೆಂಗ್ ಸುದ್ದಿ ಮಾಡ್ತೇವೆ ಮಾಡಪ್ಪ, ನನಗೆ ಬಂದಿಲ್ಲ, ನನ್ನ ಸನ್ನಿಧಿ ಹತ್ತಿಲ್ಲ, ನನ್ನ ಪಾಟುಂಗಿ ಹತ್ತಿಲ್ಲ, ನನ್ನ ಕೈ ಮುಗುದಿಲ್ಲ, ನನಗೆ ಊದ್ಬತ್ತಿ ಹಚ್ಚಿಲ್ಲ.
ಹೋಗ್ತೀನಿ ರೀ ಅಜ್ಜಾರ. ಗುಡ್ಡದ ರಂಗನಾಥ ಹೋಗಿಲ್ಲ ರೀ, ತಪ್ಪಾಗ್ಬಿಟ್ರಿ ನನ್ನ ಕಡೆ.
ಮತ್ ಇದಕ್ಕೆ ನಾ ಏನ್ ಹೇಳ್ಬೇಕು ಅವ್ರಿಗೆ?
ಮನೆ ದೇವ್ರಿಗೆ.
ಅದಕ್ಕೆ ದೇವ್ರ ಸ್ಮರಣೆ ಸಾಧನೆ ಮಾಡ್ಬೇಕು, ಪೂಜೆ ಮಾಡ್ಬೇಕು,
ಹ್ಞೂ ರೀ. ಹ್ಞೂ ರೀ.
ದೇವ್ರಿಗೆ ಕೈ ಮುಗಿಬೇಕಂತ ಅದಕ್ಕೆ ಹೇಳಿ
ಹ್ಞೂ ರೀ ಅಜ್ಜಾರ.
ಕೊಡೋ ಪ್ರಸಾದ್ ಕೊಡ.
ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ. ಹಾಂ ಸರಿ, ನಾನು ಕೇಳ್ಕೊಡ್ರಿ.
ಮಾಮೂಲಿ ಮಾಡ್ರಿ ಎಲ್ಲ.
ಒಂದ ಒಂಬತ್ತು ತಮಾಷೆ ನಾನು ದರ್ಗಾ ಹತ್ಬೇಕು ನೋಡಿ,
ಹೆಬ್ಬಳ್ಳಿಗೆ ಹತ್ಬೇಕ್ರಿ ನೀವು.
ಆಯ್ತು ರೀ ಅಜ್ಜಾರ, ಹಚ್ತೇನೆ ರೀ.
ಹಾಂ, ತಪ್ಸ್ಬೇಡ್ರಿ.
ಆಶೀರ್ವಾದ ಕಾಯಿ ಒಯ್ಬೇಕು,
ಹ್ಞೂ ರೀ.
ನನ್ನ ಬೂದಿ ನಂಬ
ನಂಬ್ತೀನಿ ರೀ ಅಜ್ಜಾರ.
ಕೊಡಪ್ಪ ಪ್ರಸಾದ.
ಕೊಟ್ಟು ಕುಂದ್ರಿ.
ಕೊಟ್ಟಿರಿ.
ಈ ಹಳ್ಳಿ ಕೇರಿಯರ ತಾಯಿ ಮಗನು ಬಂದಾರ, ನಿಮ್ಮ ತಮ್ಮನು ಬಂದ ನೋಡು, ಒಬ್ಬ ಹೆಣ್ಣು ಹತ್ತುವಲ್ಲು ಮದುವೆ ಆಗ್ಬೇಕಂತ,
ಎದ್ದು ನಿಂದ್ರಿ ಅಣ್ಣ. ಹಾಂ,
ಹೌದನ ಅಲ್ಲ?
ಹೌದನ್ರಿ ಅಣ್ಣ? ಹೌದು, ಹೌದು, ಹ್ಞೂ, ಹೌದಂತ.
ಚರು
ಇರ್ರಿ.
ಮಗನ ಬಗ್ಗೆ
ಹ್ಞೂ
ಮಗನ ಹೋದ ವಾರ ಮಗನ ಕರ್ಕೊಂಬಾರುವ ಅಂತ ಹೇಳಿ
ಹ್ಞೂ
ಆ ಪ್ರಕಾರ ಮಗನ ಕರ್ಕೊಂಡ್ ಬಂದಾಳ. ಮಗ ವಯಸ್ಸು ಮಳ್ಳ ನೀನು
ವಯಸ್ಸು ಸಣ್ಣದು, ಬುದ್ಧಿ ದೊಡ್ಡದು, ತಿಳ್ಕೊತೀರಮ್ಮ?
ಆ ಥರ ಅವ ಮಸ್ತರ್ಗಳು ಇವನು ಕಾಟಕ್ಕ
ಹ್ಞೂ.
ಮಸ್ತರ್ ಕಂಡಾನ. ಅದಕ್ಕೆ ಇವ ಸಾಲಿಗೆ ಹೋಗಾಕ ಹೆದ್ರೆ.
ಹೌದೇನೇನ?
ಹೌದಾ?
ಹ್ಞೂ, ಹೌದಂತ.
ಹೌದು.
ಅಜ್ಜ ಇಡೀ ಒಂದ್ ತಾಸ್ನಾಗ ಕೇಳಿದ್ನಲ್ಲಪ್ಪ, ಅಜ್ಜನ ಮುಂದೆ ಹೇಳಕ್ ಏನ್ ಗಂಟು ಹೋಗಿತ್ತು?
ಆಗಲೇ ನಿಮ್ಗೆ ಗೊತ್ತಿದ್ದದಿಲ್ಲ ಇದಾದ್ರಿ.
ಮತ್ತೀಗ ನನಗೆ ಯಾಕೆ ಕಬೂಲಾದೆ?
ನಿಂಗೆ ಗೊತ್ತೈತಿ ಏನು ಅಂದ್ರಿ ಅವ ಬಗ್ಗ ಬೇಕಲ್ರಿ.
ನಿಮ್ಗೆ ನಿಮ್ಗೆ ಆಗಬೇಕಲ್ತ ಎಲ್ಲಾರು.
ಏ ನಿಮ್ಮ ಅಜ್ಜನ ಮಾರಿ ವರ್ಷ ನೀರು ನೋಡ, ಇಲ್ಲಿ ಮುಂದೆ ಬಾಣಪ.
ಮುಂದ್ ಬಾಪ.
ಸ್ವಲ್ಪ ದಾರಿ ಕೊಡ್ರಿ ಅಣ್ಣ.
ಮನ್ಯಾಗ ತಂದೆ ತಾಯಿ ನಿನ್ನ ಸಂಬಂಧ ಕಣ್ಣೀರು ಕೂಡು ತಿನ್ನಾಕತ್ಯಾರ, ಅವ್ರನ್ನ ಕಣ್ಣೀರು ಕೂಡು ತಿನ್ಸಾಕತ್ತೀನಿ.
ಹೌದಲ್ಲ ಅಣ್ಣ?
ಕರೆ ಇದ್ರೆ ಕರೆ ಅನ್ನಲ್ಲ, ಸುಳ್ಳು ಸುಳ್ಳು ಅನ್ನಲ್ಲ.
ಆಶೀರ್ವಾದ ಮಾಡ್ತೀನಿ.
ತಂದೆ ತಾಯಿ ಪಾದ ಪೂಜೆ ಮಾಡ್ತೀನಿ, ಅವ್ರು ಹೇಳ್ದಂಗ ಕೇಳ್ತೀನಿ, ವಿದ್ಯೆ ಕಲಿತೀನಿ, ನನಗೆ ಸರಸ್ವತಿ ಒಲಿಯುವಂಗ ಆಶೀರ್ವಾದ ಮಾಡಪ್ಪ ಅಂತೇಳಿ ಬೇಡ್ಕೊಂಡು ಬೂದಿ ಮುಟ್ಟು.
ನೀ ಅನ್ನೋದು ಎಲ್ಲರೂ ಕೇಳ್ಬೇಕು. ತಂದೆ ತಾಯಿ ಮಾತು ಕೇಳ್ತೀನಿ ನಾನು, ಎಲ್ಲರಿಗೂ ಮಾನವತೆ ನಡ್ಕೋತೀನಿ. ಅಣ್ಣಂತ ಯಾರಿಗೂ ಏನೂ ಅನ್ನಂಗಿಲ್ಲ. ಎದ್ದ ಅಜ್ಜ ನೀವು ಹೇಳ್ದಂಗೆ ನಾ ಕೇಳ್ಕೊತೀನಿ.
ಇಲ್ಲ ನನ್ನ ಕಡೆಯಿಂದ ಆಗೋದಿಲ್ಲ ಅಂತಾರ ಮುಟ್ಟು.
ನೀ ಹೇಳ್ದಂಗೆ ನಡ್ಕೊಂಡು ಹೋಗ್ತೀನಿ ಅಜ್ಜ ಅಂತ ಮುಟ್ಟು ಹಣ್ಣು
ಆದ್ರೆ ಕೇಳ್ಬೇಕು ನಮಗೆಲ್ಲರಿಗೂ.
ದೈವ ಕೇಳ್ಬೇಕದು.
ಅದನ್ನ ರನ್ ಇದನ್ನ ರನ್ ಅಲ್ಲಿ ಹಂಗಾರ ಮುಟ್ಟು.
ನೀವು ಮಾತಾಡೋ ದೈವನ ಸಾಕ್ಷಿ ಅದಕ್ಕೆ.
ನೀವು ಹೇಳ್ದಂಗೆ ಕೇಳ್ದು ನಡ್ಕೊಂಡು ಹೋಗ್ತೀನಿ ರೀ.
ಹ್ಞೂ.
ಮನ್ಯಾಗ ಯಾರಿಗೂ ಏನು ಅನ್ನೋದಿಲ್ಲ.
ತಂದೆ ತಾಯಿ ಪಾದ ನಡ್ಕೊಂಡು ಹೋಗ್ತೀನಿ.
ತಂದೆ ತಾಯಿ ಪಾದ ನೋಡ್ಕೊಂಡು
ಹಾಂ, ಅಜ್ಜ ಹೇಳ್ದಂಗೆ ನಾನು ನಡ್ಕೊಂಡು ಹೋಗ್ತೀನಿ.
ಅಜ್ಜ ಹೇಳ್ದಂಗೆ ನಾನು.
ರಮಾಸಿ ದರ್ಗಾ ಹಚ್ಚ ನಂದ
ಬ್ಯಾಗ ಕೊಡು,
ಆಶೀರ್ವಾದ ಕಾಯಿ ಊರಿ ನಾನು ಬೂದಿ ನಂಬ್ರಿ
ಕರ್ಕೊಂಬರ್ರಿ, ದರ್ಗಾಕ್ಕೆ ಹಚ್ಚಿರಮ್ಮ. ಹಾಂ ರೀ.
ಪ್ರಸಾದ್ ಕೊಡು.
ನೋಡ್ತಮ್ಮ, ಮಾತು ಕೊಟ್ಟು ನಡ್ಕೋಬೇಕು, ಇಲ್ಲ ಅದು ಬಿಡಂಗಿಲ್ಲ ನಿಮ್ಮನ್ನ.
ಅವ್ರ ತಮ್ಮನೊಬ್ಬನು ಬಾ ಅಂತ.
ಬಾ ಅಣ್ಣ, ಮುಂದೆ ಬಾ.
ಬರ್ರಿ ಅಣ್ಣ.
ಹ್ಞೂ
ಏ ಏ
ಐದು ಅಮಾಸಿ ನನ್ನ ದರ್ಗಾ ಹಚ್ಚಪ್ಪ,
ಹಾಂ, ಆಯ್ತು ಆಯ್ತು ಆಯ್ತು
ಹೆಬ್ಬಳ್ಳಿಗೆ ಹೋದು ಹಾಂ
ಆಶೀರ್ವಾದ ಕಾಯಿ ಒಯ್ಯಿ.
ಆಯ್ತು ಆಯ್ತು.
ಎರಡು ಅಮಾಸಿ ಹತ್ತು,
ಹಾಂ, ಆಯ್ತು
ಮೂರನೇ ಅಮಾಸಿ ಅನ್ನೋರಾಗ ಕನ್ಯೆ ಫಿಕ್ಸ್ ಆಗುವಂಗೆ ಮಾಡಿ
ಆಯ್ತು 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 ರೀ.
ದುಡ್ಕೊಡ್ರಿ. ಹಾಂ,
ಪ್ರಸಾದ್ ಕೊಡು.
ಕೊಪ್ಪಳ ಕಡೆಯಲ್ಲಿ ಯಾರು ಬಂದಾರ ನೋಡು.
ಕೊಪ್ಪಳ ರೀ.
ಯಾರು ನೋಡ್ರಿ? ಕೊಪ್ಪಳ ಕೊಪ್ಪಳ ಕಡೆಯಿಂದ ಯಾಕ್ರಿ ನೋಡ್ರಿ?
ಕೊಪ್ಪಳ ರೀ.
ಯಾರು ನೋಡ್ರಿಪ್ಪ?
ಕೊಪ್ಪಳ ಮಗ್ಗಲ.
ಆಜು ಬಾಜು ಕೊಪ್ಪಳದ ಆ ಕಡೆ ಈ ಕಡೆ ಇರ್ತಿಲ್ಲ.
ಕೊಪ್ಪಳ ಬಾಜು ಆ- ಆಜು ಬಾಜು ಹಳ್ಳಿ.
ಧಾರವಾಡ, ಧಾರವಾಡ ಹತ್ತಿರ ಮಗ್ಗಲಹಳ್ಳಿ.
ಧಾರವಾಡ ಮುಂಬೈ ಅಲ್ಲಿ.
ಮುನಗುಂಡಿ.
ಇವ್ರಿಗೆ
ಮನ್ಸೂರು. ಹ್ಞೂ, ಮನ್ಸೂರು.
ಮೈಸೂರು.
ಮನ್ಸೂರಿಗೆ ಹೋಗಿದ್ರೆ ಅಲ್ಪ ಅಜ್ಜ ನೀವು.
ಹ್ಞೂ ರೀ,
ಹೌದಾ
ಹೋಗಿದ್ದು.
ಹೋಗಿ.
ಅವ್ರಿಗೆ ಅಣ್ಣ ತಮಗೂ ಹೆಣ್ಣ ತಗೊಂಡು
ಹ್ಞೂ, ಹೌದನ್ರಿ?
ಹೌದಪ್ಪ.
ಆ ಗುಜ್ಞಾನ ಸತ್ಯ ಅಗ್ನ ಹೊರಗೆ ತೆಗೆದು ಹೋಗಿದ್ರೆ ಇವ್ರದ್ದು ಇಟ್ಟು ಸುದ್ದಾಗತ್ತೆ.
ತಿಳಿಯಲಿಲ್ಲ.
ಕೇಳ್ತೇನು ಪ್ರಶ್ನೆ?
ಅಂತ
ತಿಳಿದೈತೆ ಅಪ್ಪ.
ತಿಳಿತಂತ.
ಕಟ್ಬಂದ್ ಮಾಡ್ಕೋಬೇಕು ಮನಿ ಕೌಕಟ್ಟ.
ಮಾಡ್ಕೋತೀರಿ?
ಇಲ್ಲಾರ ಅದನ್ನ ಕೂಡ ಮಾಡಿಸ್ಕೊಂಡು ಹೋರಿ ಒಂದು. ನಾವು ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅದನ್ನ ಕರ್ಕೊಂಡು ಹೋರಿ.
ಹೆಂಗೆ ಮಾಡ್ತೀರಿ?
ಇಲ್ಲೇ ಮಾಡಿಸೋಣ.
ಇಲ್ಲೇ ಮಾಡಿಸ್ಕೊಂಡು ಹೋಗ್ತೀರಿ? ಇಲ್ಲೇ ಮಾಡಿಸ್ಕೊಂತಾರೆ.
ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ.
ಪ್ರಸಾದ ಕೊಡು. ಈ ಗದಿನ್ಯಾರು ಹುಬ್ಬಳ್ಳಿಯಾರು ಇಬ್ರು ಹೆಣ್ಮಕ್ಳು ಮಗ್ಗ ಕನ್ಯೆ ಹತ್ತುವಲ್ರು.
ಹ್ಞೂ. ಯಾರು ನೋಡ್ರಮ್ಮ?
ಹುಬ್ಬಳ್ಳಿಯವರು.
ಯಾರು ಕಣ್ಣಿಗೆ?
ಹೆಣ್ಣು ಹತ್ತುವಲ್ರು.
ಹೌದು.
ಆಶೀರ್ವಾದ.
ಹೇಳ್ರಿ.
ಅಮಾಸಿ ಹತ್ತಿ ಆಶೀರ್ವಾದ ಕಾಯಾರನ್ನು ಓದು ನನ್ನ ಬೂದಿ ನಂಬಿ ನಡ್ಕೊಂಡು
ನಡ್ಕೋರಿ.
ಹ್ಞೂ, ನಡ್ದು.
ಹಾಂ.
ನಾನು ಬುತ್ತಿ ಕಟ್ಕೊಂಡು ಹುಡುಕ್ಬೇಕು.
ಇದು ಕಲ್ಯಾಣ ಮಾಡ್ಬೇಕಪ್ಪ.
ಮೊದಲೇ ದುಡ್ಕೊಂಡು
ಹ್ಞೂ.
ನಾ ಮಾಡ್ತೀನಂತ ಮಾತು ಕೊಡುದಿಲ್ಲ ಈಗ.
ನೀವು ಹೆಂಗೆ ದುಡಿತೀರಿ ಅದಕ್ಕೆ ನೋಡಿ ಪ್ರತಿಫಲ ನೋಡ್ರಿ.
ದು
ದುಡಿಮೆ ಆಗ್ಬೇಕು.
ದುಡಿಮೆ ದುಡಿಮೆ ಎಲ್ಲ.
ಹಂಗ ರಥ ನಿನಗೆ ನಾ ಹೇಳಿನಿ ಒಂಬತ್ತು ಅಮಾಸಿ ಇಟ್ಟೂರ್ಗೆ ಐದು ಅಮಾಸಿ ಹೇಳೋದು ಭಾಳ.
ಹೌದ್ರಿ.
ನಿನಗೆ ಯಾಕೆ ಒಂಬತ್ತು ಅಮಾಸಿ ಹೇಳಿ?
ಹತ್ತಿ ನಡ್ಕೊಂಡು ದುಡ್ಕೊಂಡು ಪಡ್ಕೊಳಗಿದ್ರೆ ಪಡ್ಕೊ, ಇಲ್ಲಿಕಂದ್ರೆ ಆಗುದು.
ಎರಡನೇ ಮೈಸ್ ಬಂದು ಮೂರನೇ ಮೈಸ್ ಬಿಡಂಗಿಲ್ಲ ಅಣ್ಣ.
ಹ್ಞೂ.
ಪ್ರಸಾದ್ ಕೊಡಪ್ಪ, ಮುಂದೇನು ಮಾತಾಡಬಾರ್ದು.
ಕಂಟಿನ್ಯೂ ಒಂದು ಒಂಬತ್ತು ಅಂಶ
ಇಕ್ಕಟ್ಟು ಹೇಳ್ತಾರ ಕುಂದ್ರ.
ಕುಂದ್ರೋಗ್ಲಿ.
ನನಗೂ ನೀಗ್ಬೇಕಲ್ಪ ಅವ್ರವ್ರ ಪ್ರಶ್ನೆ.
ಹೌದು.
ನಿನಗೆ ಸದ್ಯ ಹೋಗೈತಪ್ಪ.
ಅದಕ್ಕೆ ನಾನು ಅವರು ದುಡ್ಕೊಂಡಿರ್ಬಾರ್ದು, ನಾ ಮಾಡಿ ಮಾಡ್ತೀನಪ್ಪ ಅಂದ್ರೆ ಮಾಡ್ತೀನಿ ಅಂದದ್ದು ಸರ್ವ ಭಕ್ತರಿಗೆ ಎಲ್ಲರಿಗೂ ಗೊತ್ತಾಗಿರ್ತೈತಿ, ಯೂಟ್ಯೂಬ್ ಹೋಗಿರ್ತೈತಿ.
ಹಾಂ.
ಹೌದು ಹೌದು ರೀ.
ಹ್ಞೂ.
ಮತ್ತ ಅವ್ರು ದುಡ್ಕೊಂಡಿದ್ದು ಅದು ಹೆಂಗ್ ಗೊತ್ತಾಗತ್ತ?
ತಿಳ್ಕೊಡಿ, ಎಲ್ಲರಿಗೂ ಅರಿವಿಸ್ತದೆ ಇದು ಭಕ್ತರಿಗೆ.
ಪ್ರಸಾದ್ ಕೊಟ್ಟೇನಪ್ಪ?
ಕೊಟ್ಟಿನಿ ರೀ ಅದು.
ಒಬ್ಬ ನದಾಪ್ ಮಂದಿ ಒಬ್ಬ ಬಂದ ನೋಡಿ, ಯಾಕೆ ಕಡೆ ಇಲ್ಲ ಒಬ್ಬ ಹೆಣ್ಣ ತೋರು ಅಂತ.
ಎಲ್ರಿಗೂ
ಯಾರು ಪರ?
ಹ್ಮ್ ಐದಮಾಚಿ ಎತ್ತಪ್ಪ ಹೆಬ್ಬಳಿಗೆ
ಹಾಂ.
ಆಶೀರ್ವಾದ ಕಾಯಿ ಒಯ್ಯಿ
ಹಾಂ.
ಟೀಚರ್ ಕೂಡ ಈ ಎಲ್ಲರಿಗೆ ಆಶೀರ್ವಾದ ಕಾಯಿ ಹೇಳ್ತೈತಿ.
ಹೇಳ್ರಿ. ಹಂಗೈತಪ್ಪ ಅದು.
ಆಶೀರ್ವಾದ ಕಾಯಿ ಅಂದ್ರೇನ?
ನೀ ಅಂದ್ರೆ?
ಇದೆ ಅಂತಾರಪ್ಪ.
ನಿಮ್ಮ ಮನ್ಯಾಗ ಬಂದು ನಿಮ್ಮ ಬಾಗಿಲಿಗೆ ಕಾವಲ ಕಾಯ್ಕೊಂತ ಕುಂದ್ರವ್ ನಾನ.
ಹೌದು.
ಅದಕ್ಕ ಜಗತ್ತದೊಳಗೆ ಎಲ್ಲರ ಮನೆಗೆ ಯಾವ ಭಕ್ತರು ಯಾವ ಕಡೆಲಿಂದ ಬಂದಿರ್ತಾರೆ, ಯಾವ ಊರವ್ರು ಬಂದಿರ್ತಾರ, ಅಲ್ಲಿ ನಾನು ಕಾಯಿದ್ರ ಅವ್ರಿಗೆ ಪರಿಹಾರ ಕೊಡು ಪ್ರಸಾದ್.
ಬರ್ರಿ ಅಮಾವಾಸ್ಯೆ
ಹತ್ತೈದು ಅಮಾಸೆ.
ಐದು ನಿಮಿಷ.
ಹಸಿರು ಕಾಯಿ ತೊಂಬರ್ರಿ.
ಏ ಕೂಡ
ಹೇಳ್ರಿ.
ಆ ಕೌಜ್ಗೇರಿ ಅವ್ರದೊಂದು ಹೋಗಿ ಮನೆಗೆ ಹೋಗಿ ಅವ್ರದೊಂದು ಬಗೆಹರಿಸ್ರಪ್ಪ.
ನೀ
ಎಂದ ಕರ್ಕೊಂಡು ಹೋಗ್ಕಾರ ನೋಡು.
ಬರ್ರಿ ಗುರುಗಳು ಸ್ವಲ್ಪ ಮುಂದೆ.
ಏ ಅದು ಕಾರ್ ಕಂಡೀಷನ್ ಇದ್ರ
ಆಯ್ತು, ಮಾಡ್ತೇನೆ, ಮಾಡಿಸ್ಕೊಡ್ತೇನೆ.
ಹುಡುಗ
ಈಗ ಇವತ್ತಂದ್ರೆ ಇವತ್ತನೇ ರೀ.
ಇವತ್ತ ಕರ್ಕೊಂಡು ಹೋಗ್ರಿ.
ಟೀಚರ್ ಕೂಡ
ಹೇಳ್ರಿ ಸರ್.
ಆ ಇದಕ್ಕೇನು ಹೋಗ್ಕಿರಿ ಒಡವಿಗೆ,
ಹ್ಞೂ.
ಇವ್ರ ಮನೆ ನೋಡ್ಕೊಂಡ ಅತ್ತ ಹೋಗ್ಬಿಡ್ರಿ.
ಯಾರು ಬಿಡತ್ತಾರೆ?
ಆಯ್ತು.
ಆಯ್ತು.
ನಮ್ಮ ತಮ್ಮ ಬಂದಾನ್ರಿ ಅಜ್ಜ,
ಹಾ
ನೌಕರಿ ಸಂಬಂಧ.
ಮುಂದೆ ಬಾರಪ್ಪ.
ಹಾಂ.
ನೀ ಏನು ಓದಿ, ನೀ ಏನು ಕಲ್ತಿ, ಸರ್ಟಿಫಿಕೇಟ್ ತಗೊಂಡು ಅಮಾಸಿ ಬಾರ್ದು.
ಸರಿ.
ಹೆಬ್ಬಳ್ಳಿ.
ಹಾಂ.
ಹೆಬ್ಬಳ್ಳಿಗೆ ಅಲ್ಲಿ ನಿಮ್ಮ ಮನೆಗೆ ಆಶೀರ್ವಾದ ಕಾಯಿ ಒಯ್ಯಿ.
ಹಾಂ. ಹಾಂ, ನಮ್ಮ ಮನ್ಯಾಗ ಅದಾರ.
ನಮ್ಮ ಮನ್ಯಾಗ ಇರ್ತಾನ್ರಿ ಅಜ್ಜಾರ ಅವ್ರು.
ಹೌದ್ರಿ.
ನಿಮ್ಮ ಮನೆ ಸರ್ಟಿಫಿಕೇಟ್ ತೊಗೊಂಬ.
ಸರಿ, ಆಯ್ತು.
ನನ್ನ ಬೂದಿ ನಂಬ.
ಹಾಂ.
ನೀನು ನಾನು ಕಲ್ಲು ಹೋಗು ಹಂಗೆ ಹೋಗಿದ್ದೀನಿ.
ಗೆಲ್ಸ್ಕೊಡ್ಬೇಕು.
ನಿನ್ ನಂಬ್ಕೊಂಡ್ ಬಂದೀವಿ ಅಂತ ಕೈ ಹಿಡಿದು ನಡೆಸ್ಬೇಕಜ್ಜ.
ಕೊಡು ಪ್ರಸಾದ್ ಕೊಡು. ಸರಿ.
ಹೇಳ.
ಈ ರೋನ್ದಾರು ತಂದೆ ಮಗಳು ಬಂದಾರ ನೋಡ.
ಎದ್ದು ನಿಂದ್ರಮ್ಮ.
ರೋಣ.
ಹ್ಞೂ.
ಸರಿ.
ಹೇಳು.
ಒಬ್ಬನ ಮಗ ಒಬ್ಬಕ್ಕೆ ಮಗಳು.
ಹ್ಞೂ.
ಇಬ್ಬರು ಹೆಣ್ಣು.
ಇಬ್ರು ಹೆಣ್ಮಕ್ಳು.
ಅವಾಗ
ಹ್ಞೂ.
ಹೆಣ್ಣು ನೋಡ್ತೀನಿ, ಇಂತಲ್ಲಿ ಹೆಣ್ಣೈತಿ ನೋಡೋಣ ಬಾ ಅಂತೇನು ಸುದ್ದಿ ತೆಗಿಬಾರ್ದು ನೀ.
ತಿಳ್ಕೊರ ಜರ.
ಅದು ಅವ ಕರೆಕ್ಟ್ ಅದನ, ಶಿಫ್ಟಿನೂ ಅದನ, ದುಡ್ಡು ಆತತಿ ಜಗ್ಗ, ನಿಶೆ ಪಾನಿನೂ ಐತಿ. ಮನೆಗೆ ಶಿವ ಬಂದ್ರ ಬಂದ ಬರ್ಲಿಕ್ಕಿಲ್ಲ.
ಹೌದನ್ರಿ? ಹೌದನ್ರಿ.
ಹೌದನಲ್ಲ? ನೀ ಅಮಾಸೆ ಹತ್ತಪ್ಪ, ಈ ಅಮಾಸೆ ಹತ್ತ ಆಶೀರ್ವಾದ ಕಾಯ್ಕೊಂಬ ಮನೆಗೆ. ಹೊಲ ಇದ್ರ ಹೊಲಕ್ಕೆ, ಹೊಲ ಇಲ್ಲಕ್ಕೆ ಮನೆಗೆ ತುಂಬ ತಂದು ಬಾಗಿಲಿಗೆ ಕಟ್ಟ. ಅವನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ. ಹಿಂಗೆ ಯಾಕೆ ಹೇಳ್ತಾ ಹೇಳ್ತಾನ ಅಜ್ಜ ಅನ್ಬೋದು, ಅದ್ರಾಗ ಐತಿ. ತಾನಿಂದ ತಾನ ಹೊರಬೀಳ್ಬೋದು. ನೀವು ಹೆಣ್ಣು ಅಂತಲ್ಲೈತಿ ಇಂತಲ್ಲೈತಿ ನೋಡೋಣ ಅಂದ್ರಲ್ಪ, ನಾವು ಒಬ್ಬಾಕಿನ ಪ್ರೀತಿ ಮಾಡಿಸಿ ಮಾಡೀನಿ, ಅಕ್ಕಿನ ನನಗೆ ಲಗ್ನ ಮಾಡ್ರಿ ಅನ್ನೋ ಶಬ್ದ ಬರ್ತೈತಮ್ಮ. ಹತ್ತಿರ ಅಮಾಸಿ ಹೆಣ್ಣಿನ ಬಗ್ಗೆ ಅವನ ಬಗ್ಗೆ ಏನು ಪಿಟ್ ಅನ್ಬೇಡ. ಪ್ರಸಾದ್ ಕೊಡು.
ವರ್ವಿ ಅವ ಎಲ್ಲಿದನಪ್ಪ
ಅದ ರೀ ಎದ್ರಿ ಹೇಳ ಅದಾರ.
ಅಂದ್ರೆ ನಾನು ಕೂಡ ಚಡ್ಡಿ ಹಾಕಿ ಕುಸ್ತಿ ಹಿಡಿಬೇಕು. ಏನು ಬಂದ್ರು ಅದು ಏಟು ಬಂದ್ರು ಗಟ್ಟಿ ಆಗ್ಬೇಕು.
ಆಯ್ತು ರೀ.
ಅಂದ್ರೆ ಇವತ್ತ ಪರ್ಮಿಷನ್ ಕೊಡ್ತೀನಿ,
ಹ್ಞೂ ರೀ.
ಕರ್ಕೊಂಡು ಹೋಗ್ರಿ.
ಆಯ್ತು ರೀ.
ಕೊಡ್ರ. ಆ ಗೇಟ್ಗೆ ಹತ್ತಿ ಕುಂತಾನಲ್ಲ ಹುಡುಗ, ಯಾವ ಒಬ್ಬ ಒಂದು ಆಸ್ತಿ ಕೋರ್ಟಿಗೆ
ಏ
ತಗೋರಿ.
ಬಿದ್ದೈತಿ.
ಹ್ಞೂ ರೀ.
ಬಾಯ್ ಮುಂದೆ ಕುಂದ್ರ.
ಅಟ್ಟಂಗೆ ಕೋರ್ಟ್ಗೆ ಹಾಕ್ಯಾರ.
ಹ್ಞೂ.
ಕುಂದ್ರ ತಳ ಅಲ್ಲಿ.
ಅದು ಆಗ ಇಂದ ನಾಳೆ ಇಂದ ನಾಳೆ, ಹೌದನ?
ಹ್ಞೂ ರೀ.
ಹೌದ್ರಿ,
ಹೌದು ರೀ.
ಜೋರು ಮಾತಾಡೋದು.
ಆಸ್ತಿ ಒಳಗ
ಹ್ಞೂ.
ನನ್ನ ಆಶೀರ್ವಾದ ಕಾಯಿ ಯಾರಿಗೂ ಗೊತ್ತಾಗಲ್ಲ ಹಂಗೆ ಇಟ್ಟು ಬರ್ಬೇಕು.
ಹ್ಞೂ ರೀ.
ಮನಿಗೆ ಒಂದು ಆಶೀರ್ವಾದ ಕಾಯಿ ಕಟ್ಕೊಂಡು ಪೂಜೆ ಮಾಡ್ಬೇಕು.
ಹ್ಞೂ ರೀ.
ಐದಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕು.
ಹ್ಞೂ ರೀ.
ಈಗ ಇಷ್ಟು
ಆಗತ್ತಾ ಅಣ್ಣ?
ಅದೇ ಮಾಡಿ.
ಮಾಡ್ತೀಯ?
ಹತ್ಬೇಕ್ರಿ.
ಮಾಡ್ತಾನ.
ಹಾಂ,
ಪ್ರಸಾದ್.
ಅದನ್ನು
ಈ ರಾಮದುರ್ಗದಾರ ಇಬ್ಬರು ಹೆಣ್ಣು ಮಕ್ಕಳು ಬಂದಾರ,
ಯಾರು ಮಾಡ್ರಿ?
ಹಾ ಹೌದ.
ಇಬ್ಬರು ಗಂಡು ಮಕ್ಕಳು.
ಹ್ಞೂ ರೀ.
ಒಬ್ಬ ಹಿರಿಯ ಒಂದು ಮಾರಿ, ಒಬ್ಬ ಪತಿ ಮಗ ಮೊಮ್ಮ ಜೊತೆ ಮಾತಾಡ್ಸೋದು. ನಾನು ಹೊಳ್ಳಿ ನೋಡು.
ಹೌದನ್ರಿ? ಹೌದು ಪ್ರಶ್ನೆ
ಹೌದ.
ಮತ್ತೀಗ ಸಣ್ಣ ಮಗ್ಗ ಹೆಣ್ಣು ಹತ್ತುವಲ್ದು, ಅವು ಲಗ್ನ ಮಾಡು. ಮಾಸಿ ಹತ್ರಮ್ಮ
ಹ್ಞೂ ರೀ.
ಹಾಗೆ ಅಜ್ಜ ಎಲ್ಲ ಹೇಳಿಲ್ಲ,
ಹ್ಞೂ ಹೇಳ.
ಇಬ್ಬರಿಗೆ ಹೇಳಣ.
ಹಾಂ.
ಅಮಾಸಿ ಹತ್ರಿ ಆಶೀರ್ವಾದ ಕಾಯ್ ಒಯ್ರಿ, ಬಾಗಿಲಿಗೆ ಕಟ್ಕೋರಿ, ಪೂಜೆ ಮಾಡ್ಕೊಂತ ಹೋರಿ.
ಹಾಂ. ಹಾಂ.
ಐದು ಅಮಾಸಿ ನನ್ನ ದರ್ಗಾ
ಹ್ಞೂ ರೀ.
ಪ್ರಸಾದ ಕೊಡ್ರಿ.
ತಪ್ಪದ ಹತ್ರಿ. ಹಾಂ,
ಈ ಎಣ್ಣಿಗೇರಿ ಹೆಣ್ಮಾಳು ಬಂದವಲ್ಲ ಆಸ್ತಿ ಸಂಬಂಧ, ಅದು
ಕುಂದಿರ ಮಾಡಿ.
ಕೋಟಿ ಗಂಟ್ಲೆ ಆಸ್ತಿ ಇತ್ತು.
ಹ್ಞೂ.
ಅದಕ್ಕೀಗ ನಿನ್ನ ರಂಬಿಸಿ ಮೈದುನಗಳು ಸೈ ತಗೋಬೇಕು,
ಹೌದಾ? ಹೌದು.
ಅದನ್ನು ಮಾರ್ಬೇಕು, ಅದನ್ನು ನುಂಗಿ ನೀರು ಕುಡಿಬೇಕು. ನೀನು
ಹ್ಞೂ.
ನಾ ಸೈ ಕೊಡು ಅನ್ನೋ ಮಟನು
ಹ್ಞೂ.
ನಿನ್ನ ಗಂಡಂದ ನಿನಗೆ ಬಂದು ಒದಗಬೇಕಾದ್ರೆ
ಹ್ಞೂ.
ನೀ ಕಟ್ಟಿರ್ಬೇಕು.
ಆಯ್ತು ರೀ.
ಯಾರು ಬಂದ್ರು ಯಾರನ್ನ ಕರ್ಕೊಂಡ್ ಬಂದ್ರು
ಹ್ಞೂ, ಆಯ್ತು.
ಅದಕ್ಕೆ ಮೋಸಕ್ಕೆ ಬೀಳಬಾರ್ದು.
ಹ್ಞೂ.
ರೊಕ್ಕ ಇಷ್ಟು ಕೊಡ್ತೀನಿ ಅಂದ್ರ ಕಾಸೆಕ್ ಬೀಳಬಾರ್ದು,
ಹ್ಞೂ ರೀ.
ಹೆಬ್ಬಟ್ಟು ಒತ್ತಬಾರ್ದು.
ಹಾಂ, ಆಯ್ತು ರೀ.
ಮತ್ ನಾನು ಕೇಳಾರ್ದ ನೀ ಮಿಕ್ಕಿ ಮಾಡಿ
ಇಲ್ಲ ರೀ, ಅದಕ್ಕೆ ಮೊನ್ನೆ ಫೋನ್ ಹಚ್ಚಿದ್ದೆ ರೀ ಅಜ್ಜಾರ, ಅದ್ರ ಸಂಬಂಧ ನಾನು.
ಒಂದ ನಾಳೆ ಮಾಸಿ ನನ್ನ ದರ್ಗಾ ಹತ್ಬೇಕು.
ಹ್ಞೂ.
ಹನ್ನೊಂದು ಲಿಂಬೆಯನ್ನು
ಹ್ಞೂ.
ಇಸ್ಕೊಂಡು ಹೋಗುವ
ಹ್ಞೂ.
ನನ್ನ ಗದಿಗೆಯಾಗಿಟ್ಟೆ.
ಹ್ಞೂ.
ದಿವಸ ಒಂದ ಹಣ್ಣು
ಹ್ಞೂ. ಹ್ಞೂ.
ಊಟ ಮಾಡಿ ಮಕ್ಕಳು ಮುಂದೆ
ಹ್ಞೂ.
ನೆತ್ತಿ ಮ್ಯಾಗಿಟ್ಟು ಎರಡು ಭಾಗ ಮಾಡಿ
ಹ್ಞೂ.
ಹಿಂದೊಂದು ಮುಂದೊಂದು ಒತ್ತು,
ಹ್ಞೂ.
ಒಂದು ಹೋಳು ಎಡಗಡೆ ಅದನ್ನ ಕೇಳ್ಕೊಂಡು ಹೋಗು.
ಹ್ಞೂ.
ಹನ್ನೊಂದು ದಿವ್ಸ ತಪ್ಪದ ಮಾಡ.
ಆಯ್ತು.
ಅಮಾಸಿಗೆ ದರ್ಗಾ ಹಚ್ಚ.
ಹ್ಞೂ ಮಾ
ಅಕ್ಕಿಗೆ
ಹ್ಞೂ.
ಒಂದ್ ಸ್ವಲ್ಪ ರಾವು ಕುಡೈತಿ,
ಹ್ಞೂ.
ಅದನ್ನ ಮಾಡ.
ಆಯ್ತು ಮಾ.
ಸ್ವಲ್ಪ ಕೊಡು.